ಡಿಸೆಂಬರ್ 27 ಮತ್ತು 28ರಂದು ಚಿಕ್ಕೋಡಿಯಲ್ಲಿ ಸತೀಶ್ ಶುಗರ್ ಅವಾರ್ಡ್ನ ಗ್ರ್ಯಾಂಡ್ ಫಿನಾಲೆ. ಚಿಕ್ಕೋಡಿಯಲ್ಲಿ ಗ್ರಾಮೀಣ ಮತ್ತು ನಗರ ಪ್ರದೇಶದ ವಿದ್ಯಾರ್ಥಿಗಳ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಲು ಸಚಿವ ಸತೀಶ್ ಜಾರಕಿಹೊಳಿ, ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ, ರಾಹುಲ್ ಜಾರಕಿಹೊಳಿ ಅವರ ದೂರದೃಷ್ಟಿಯಿಂದ ಸತೀಶ್ ಶುಗರ್ ಅವಾರ್ಡ್ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ಇದೇ ಡಿಸೆಂಬರ್ 27, 28ರಂದು ಸಾಯಂಕಾಲ 5 ಗಂಟೆಗೆ ಚಿಕ್ಕೋಡಿಯ ಕಿವಡ ಮೈದಾನದಲ್ಲಿ ಗ್ರ್ಯಾಂಡ್ ಫಿನಾಲೆ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಬೂಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ ಹೇಳಿದ್ದಾರೆ. ಅವರು ಚಿಕ್ಕೋಡಿ ಪಟ್ಟಣದ ಸಂಸದರ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಅವರು ಚಿಕ್ಕೋಡಿ, ರಾಯಬಾಗ, ಅಥಣಿ, ಕಾಗವಾಡ, ನಿಪ್ಪಾಣಿ ತಾಲೂಕಿನ ವ್ಯಾಪ್ತಿಯ ಪ್ರಾಥಮಿಕ ಪ್ರೌಢಶಾಲೆಯ ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಪ್ರಾಥಮಿಕ, ಪ್ರೌಢ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಗಾಯನ, ಜಾನಪದ ಸಮೂಹ ನೃತ್ಯ, ಜನಪದ ನೃತ್ಯ, ಭಾಷಣಗಳು ಪ್ರತ್ಯೇಕವಾಗಿ ಪ್ರಾಥಮಿಕ ಹಂತದ ಸ್ಪರ್ಧೆಗಳಲ್ಲಿ ಆಯ್ಕೆ ಮಾಡಲಾಗಿದೆ. ಗ್ರ್ಯಾಂಡ್ ಫಿನಾಲೆನಲ್ಲಿ ವಿಜೇತರಾದ ತಂಡಕ್ಕೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನ ಪಡೆದವರಿಗೆ ನಗದು ರೂಪದಲ್ಲಿ ಬಹುಮಾನ ನೀಡಲಾಗುವುದು ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಮಾಡಲಾಗುವುದು ಎಂದರು. ಮೈದಾನದಲ್ಲಿ ಬೃಹತ್ ವೇದಿಕೆ ನಿರ್ಮಾಣ ಮಾಡಲಾಗಿದೆ. ಸುಮಾರು 8,000 ಆಸನಗಳ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮಹಾವೀರ್ ಮೋಹಿತೆ, ಪ್ರಭಾಕರ್ ಕೋರೆ, ಸುರೇಶ್ ಗರ್ಬುಡೆ, ಗಜಾನನ ಮಂಗಸೂಳಿ, ರಾಮ ಮಾನೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Bureau report Arun, NKS TV4, Chikkodi.
Lok Sabha ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹುಕ್ಕೇರಿ ತಾಲೂಕು ಹೊರತುಪಡಿಸಿ ಕಾಗವಾಡ, ನಿಪ್ಪಾಣಿ, ಚಿಕ್ಕೋಡಿ, ರಾಯಬಾಗ್ ಮತ್ತು ಅಥಣಿ ಈ 5 ತಾಲೂಕುಗಳನ್ನು ಒಳಗೊಂಡಂಥ ಒಂದು ಸತೀಶ್ ಶುಗರ್ಸ್ ಅವಾರ್ಡ್ಸ್ ಚಿಕ್ಕೋಡಿ ಇದರ ಅಂತಿಮ ಸ್ಪರ್ಧೆಗಳನ್ನು ಈ ಅವಾರ್ಡ್ಗಳನ್ನು ನೀಡುವ ಮುಖಾಂತರ ದಿನಾಂಕ 27 ಮತ್ತು 28 ಡಿಸೆಂಬರ್ ಚಿಕ್ಕೋಡಿಯ ಕಿವಡ್ ಗ್ರೌಂಡ್ ಚಿಕ್ಕೋಡಿ ಈ ಮೈದಾನದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಸನ್ಮಾನ್ಯ ಸತೀಶ್ ಶುಗರ್ ಅವಾರ್ಡ್ಸ್ನ ಸರ್ವೇ ಸರ್ವ ನಮ್ಮ ನಿಮ್ಮೆಲ್ಲರ ನಾಯಕರು, ಕರ್ನಾಟಕ ಘನ ಸರ್ಕಾರದ ಲೋಕೋಪಯೋಗಿ ಸಚಿವರು, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ನೇತೃತ್ವ, ಮಾರ್ಗದರ್ಶನ ಮತ್ತು ಅವರ ಜೊತೆಯಾಗಿ ಹೆಜ್ಜೆಗೆ ಹೆಜ್ಜೆ ಇಟ್ಟು ಲೋಕಸಭಾ ಸದಸ್ಯರಾದಂಥ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿಯವರು, ಕರ್ನಾಟಕ ಪ್ರದೇಶ ಯೂತ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಾಹುಲ್ ಜಾರಕಿಹೊಳಿ ಅವರು ಕೂಡ ಅವರ ಕನಸಿನ ಕೂಸನ್ನು, ಕನಸುಗಳನ್ನು ಕಾರ್ಯರೂಪದಲ್ಲಿ ಬಿಂಬಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಈ ಅವಾರ್ಡ್ ಬಗ್ಗೆ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಸ್ವಾಗತ ಬಯಸಿ ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಜೊತೆಗೆ KPCCಯ ಪ್ರಧಾನ ಕಾರ್ಯದರ್ಶಿಗಳು, ಮಾಜಿ ರಾಯಬಾಗ್ ಮಾಜಿ KPCC ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ರಾಯಬಾಗ್ ವಿಧಾನಸಭಾ ಕ್ಷೇತ್ರದ 2023ರ ಅಭ್ಯರ್ಥಿಗಳು ಮಹಾವೀರಣ್ಣ ಭೂತಿಯವರಿದ್ದಾರೆ, ಗಜಾನನ ಅಥಣಿಯ ಮುಖಂಡರಾದಂಥ ಗಜಾನನ ಉಸುಳವರಿದ್ದಾರೆ, ಪ್ರೊಫೆಸರ್ ಹಂಜೆಯವರಿದ್ದಾರೆ, ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಹಿರಿಯ ಉಪಾಧ್ಯಕ್ಷರಾದಂಥ ಮತ್ತು ಹಿರಿಯ ಮುಖಂಡರಾದಂಥ ಪ್ರಭಾಕರಣ್ಣ ಕೋರೆಯವರಿದ್ದಾರೆ, ಮಾಜಿ ನಗರಸಭೆ ಚಿಕ್ಕೋಡಿ ಅಧ್ಯಕ್ಷರಾದಂಥ ರಾಮ ಮಾನೆಯವರಿದ್ದಾರೆ, ರುದ್ರಪ್ಪಣ್ಣ ಸಂಗಪ್ಪಗಳವರಿದ್ದಾರೆ. ಎಲ್ಲ ಅವರಿವರೇನಾರೆ ಜೊತೆಯಲ್ಲಿ ಸಹಭಾಗಿಯಾಗಿದ್ದಾರೆ. ನಿಮ್ಮೆಲ್ಲರಿಗೂ ಸ್ವಾಗತ ಬಯಸಿ ಬಹಳ ಅಚ್ಚುಕಟ್ಟಾಗಿ ಈಗಾಗಲೇ ಇದರಿಂದ ಒಂದು ಸುತ್ತು 23-11-2025ಕ್ಕೆ ಹಾರುಗೇರಿಯಲ್ಲಿ ಜರುಗಿದೆ. ಅದರ ಅಂತಿಮ ಘಟ್ಟವನ್ನು ನಾವು ಚಿಕ್ಕೋಡಿಯಲ್ಲ ಮಾಡ್ತಾ ಇದ್ದೀವಿ. ವಿವಿಧ ಭಾಗಗಳಾಗಿ ಸಿಂಗಿಂಗ್ ಇರ್ಬೋದು, ಲೋಕನೃತ್ಯ ಇರ್ಬೋದು, ಗ್ರೂಪ್ ಡಾನ್ಸ್ ಇರ್ಬೋದು ಮತ್ತು ಸ್ಪೀಚ್ ಕಾಂಪಿಟೇಷನ್, ಭಾಷಣ ಸ್ಪರ್ಧೆಗಳಿರ್ಬೋದು, ಎಲ್ಲವೂ ಕೂಡ ನಿಬಂಧನೆಗಳು, ಗಾಯನ ಸ್ಪರ್ಧೆ, ಜಾನಪದ ಗಾಯನ ಸ್ಪರ್ಧೆ, ಸಮೂಹ ನೃತ್ಯ, ಜಾನಪದ ನೃತ್ಯ ಮತ್ತು ಇತರ ಕೆಲವೊಂದು ನಿಬಂಧನೆಗಳನ್ನು ಅನುಸರಿಸಿ ಅನೇಕ ಸೂಕ್ತ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೂಡ ಕಾಣ್ತವೆ. ಇದು ಯಾಕೆ ಹೇಳೋದಂದ್ರೆ, ಕೇವಲ ರಾಜಕಾರಣ ಮಾಡೋರು ರಾಜಕಾರಣ ಅಷ್ಟ ಮಾಡಿದ್ರೆ ಡೆವಲಪ್ಮೆಂಟ್ ಆಗಂಗಿಲ್ಲ. ಡೆವಲಪ್ಮೆಂಟ್ ವರ್ಕು ಅದು ಒಂದು ಬೇರೆ, ರಾಜಕೀಯ ಗ್ರಾಮ ಸ್ವರಾಜ್ಯ ಇರ್ಬೋದು, ಡೆವಲಪ್ಮೆಂಟ್ ವರ್ಕ್ ಅದು ಮನಸ್ಸ ಜನರನ್ನ ಮುಖ್ಯವಾಹಿನಿಗೆ ತರಬೇಕು. ತುಳಿತಕ್ಕೀಡಾದ ಶೋಷಿತರ, ಯಾರಿಗೆ ಅವಕಾಶ ಸಿಕ್ಕಿಲ್ಲ ಆ ಎಲ್ಲ ಅವಕಾಶ ವಂಚಿತರಿಗೆ ಒಂದು ಮುಖ್ಯ ವಾಹಿನಿಗೆ ತರಬೇಕು. ಆ ಮುಖ್ಯ ವಾಹಿನಿಗೆ ತರೋದೇ ಮುಖ್ಯ ಉದ್ದೇಶ ಈ ಸತೀಶ್ ಶುಗರ್ ಅವಾರ್ಡ್ಸ್ ಇದೆ. ಮುಖ್ಯ ವಾಹಿನಿಗೆ ನಾವು ತರಲಿಲ್ಲ ಅಂದ್ರೆ ಅವತ್ತಿಗೆ ಯಾವಾಗೂ ಕೂಡ ಅವಕಾಶ ಸಿಕ್ಕಂಗಿಲ್ಲ. ಅವಕಾಶ ವಂಚಿತ ಮಕ್ಕಳನ್ನ, ಅವರ ಪ್ರತಿಭೆಗಳನ್ನ ಗುರುತಿಸಿ ಮುಖ್ಯ ವಾಹಿನಿಗೆ ತಂದು ಸತೀಶ್ ಶುಗರ್ ಅವಾರ್ಡ್ ವೇದಿಕೆಯ ಮುಖಾಂತರ ರಾಷ್ಟ್ರ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಕಳಿಸ್ತಕ್ಕಂಥ ಒಂದು ದಾರಿಯನ್ನ ಮಾಡಿಕೊಡ್ತಕ್ಕಂಥ ಯಾವುದೇ ಸಂಸ್ಥೆ ಇದು ಕರ್ನಾಟಕ ರಾಜ್ಯದಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ, ಅದು ಸತೀಶ್ ಶುಗರ್ ಫೌಂಡೇಶನ್ ಮತ್ತು ಸತೀಶ್ ಶುಗರ್ ಅವಾರ್ಡ್ಸ್ ಇಂದ ಅಂತ ಹೇಳ್ಬೋದು. ಯಾವುದೋ ಸಂಸ್ಥೆ ಕರ್ನಾಟಕದಲ್ಲಿ ಇಂಥ ಫ್ರೀ ಆಫ್ ಚಾರ್ಜ್ನಲ್ಲಿ ಮಕ್ಕಳ ಭವಿಷ್ಯವನ್ನು ಅರಿತುಕೊಂಡು ಮಾಡ್ತಕ್ಕಂಥ ಕೆಲಸ ಒಬ್ಬ ಮಂತ್ರಿಯಾಗಿ, ಶಾಸಕರಾಗಿ ಕೇವಲ ರಾಜಕೀಯ ಮಾಡಬಹುದಾಗಿತ್ತು. ಆದರೆ ಸಾಮಾನ್ಯ ಜನರ ಬದುಕನ್ನ ಬದಲಾಯಿಸ್ತಕ್ಕಂಥ, ಸಾಮಾನ್ಯ ಬಡ ವಿದ್ಯಾರ್ಥಿಗಳ ಒಂದು ವಿಚಾರಧಾರೆಯನ್ನ ಸರಿಯಾದ ದಿಕ್ಕಿನಲ್ಲಿ ಮಾರ್ಗದಲ್ಲಿ ತಂದು ಅದು ಮುಂದೆ ಸಾಗಿಸ್ಲಿಕ್ಕೆ ಈ ವೇದಿಕೆ ಆಗ್ಬೇಕು. ಕೇವಲ ನಾನು ದುಡ್ಡು ಹೊರಿಸ್ತೇನೆ, ಸಾಕಷ್ಟು ಆಸ್ತಿ ಇದೆ, ನನ್ನ ಮಕ್ಕಳಷ್ಟೇ ಫಾರಿನ್ ಅಡ್ಡಾಡ್ಬೇಕು ಅಂತಿಲ್ಲ. ಮೊನ್ನೆ ನೋಡ್ರಿ ಎಷ್ಟು ಆಶ್ಚರ್ಯ, ಇಡೀ ಅದು ಒಂದು ವರ್ಲ್ಡ್ ರೆಕಾರ್ಡ್ ಅಂದ್ರೆ ನಾವು ತಪ್ಪಾಗ್ಲಿಕ್ಕಿಲ್ಲ. ಪ್ರಿಯಾಂಕಾ ಜಾರಕಿಹೊಳಿ ಸಂಸದರು ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಡೆಲ್ಲಿಗೆ ಹೋದ್ರು, ಸಂಸದವನ್ನ ತೋರಿಸಿದ್ರು, ಸಂಸದಲ್ಲಿರ್ತಕ್ಕಂಥ ಕಾರ್ಯ ಚಟುವಟಿಕೆಗಳನ್ನ ತೋರಿಸಿದ್ರು. ಅವ್ರ ಜೊತೆ ಅವ್ರು ನಿಂತ್ಕೊಂಡು ಎಲ್ಲರನ್ನೂ ಫ್ಲೈಟ್ ಮುಖಾಂತರ ತಗೊಂಡೋಗಿ ಎಲ್ಲ ತೋರಿಸಿ ಮತ್ತೆ ತಗೊಂಡು. ಎಷ್ಟು ವೈಚಾರಿಕ ಸಿದ್ಧಾಂತ ಅಂದರೆ ತಂದೆಯಂತೆ ಮಗಳು ಕೂಡ ಎಷ್ಟು ಅವರು ಅಗಾಧವಾದದ್ದು. ಚಿಕ್ಕವರು ಇರ್ಬೋದು ವಯಸ್ಸಿನಲ್ಲಿ ಚಿಕ್ಕವರು ಇದ್ರು ಕೂಡ ವಿಚಾರದಲ್ಲಿ, ಆಲೋಚನೆಯಲ್ಲಿ, ಮುಂದಾಲೋಚನೆಯಲ್ಲಿ ಸತೀಶ್ ಅಣ್ಣವ್ರ ಕಡೆ ಒಂದು ಹೆಜ್ಜೆ ಮುಂದೆ ಇರ್ತಕ್ಕಂಥ ಪ್ರಿಯಾಂಕ ಅವರು ಕೂಡ ಇದ್ದಾರೆ. ಮೆಚ್ಚಬೇಕಾದಂತ ಈ ವಿಚಾರ ತಲೆಯಲ್ಲಿ ಬರ್ಬೇಕಲ್ಲ. ಸಾಕಷ್ಟು ದುಡ್ಡು ಐತಿ, ನಾನು ಒಬ್ಬನೇ. ಅವ್ರು ನೋಡ್ರಿ, ಅವ್ರ ಮಗಳನ್ನ ನಾವು ನೋಡ್ತೀವಿ, ಯಾವಾಗ ಕೂಡ ನಾನು ಸಂಸದೆ ಇದ್ದೀನಿ ಹೆಂಗಿರ್ಬೇಕಾಗಿತ್ತು, ಸಂಸದೆ ಇದ್ದೀನಿ ಅಂದ್ರ ವೇಷ ಭೂಷ, ನಡೆ ನುಡಿ, ಮಾತುಗಳನ್ನು ಕೂಡ ನಾವು ಅವಲೋಕನ ಮಾಡಿದಾಗ ಎಷ್ಟು ಒಂದು ಅರ್ಥಗರ್ಭಿತವಾದಂಥ ಪರ್ಸನಾಲಿಟಿ ಇದೆ, ತೂಕದ ಮಾತುಗಳು, ಎಷ್ಟು ವಯಸ್ಸು ಚಿಕ್ಕದಿದ್ರು ಕೂಡ ಆಲೋಚನೆ, ಮುಂದಾಲೋಚನೆ ಮತ್ತು ವಿಶಾಲವಾದಂಥ ಮನೋಭಾವನೆ, ಎಲ್ಲ ಬಡವರಿಗೂ ಕೂಡ ಸವಲತ್ತುಗಳು ಸಿಗಬೇಕು, ಅವ್ರಿಗೆ ತೋರಿಸ್ಬೇಕು, ಜಗತ್ತಿನಲ್ಲಿ ಏನ್ ನಡೀತಿದೆ ಅಂತ ಹೇಳಬೇಕು ಅನ್ನೋ ಮನೋಭಾವನೆ ಅವರಲ್ಲಿ ಬರ್ತಿದ್ದಲ್ಲ, ಅದು ಬಹಳ ಬಹಳ ಮುಖ್ಯವಾದದ್ದು. ಇಂಥ ಮಕ್ಕಳು ರಾಜಕೀಯದಲ್ಲಿ ಬಂದರೆ ಅವ್ರದ್ದು ಒಬ್ಬರದೇ ಅಲ್ಲ, ನಮ್ಮ ಇಡೀ ರಾಜಕಾರಣದಲ್ಲಿ ನಮ್ಮ ಕ್ಷೇತ್ರ MP ಕ್ಷೇತ್ರ ಇರ್ಬೋದು, MLA ಕ್ಷೇತ್ರಗಳೇ ಇರ್ಬೋದು, ತಾವು ಎಲ್ಲರಿಗೆ ಒಂದು ದಾರಿದೀಪವಾಗಿ ಆ ಬೆಳಕಿನಲ್ಲಿ ಸಾಕ್ತಕ್ಕಂಥ ನಿಟ್ಟಿನಲ್ಲಿ ಸಹಾಯ ಮಾಡ್ತಕ್ಕಂಥ ಸಂಸ್ಥೆ ಸತೀಶ್ ಶುಗರ್ ಅವಾರ್ಡ್ಸ್ ಆಗಿದೆ. ನಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆ 2 ದಿವಸ ಎಲ್ಲ ವ್ಯವಸ್ಥೆ ಅಗದಿ ಅಚ್ಚುಕಟ್ಟಾಗಿ ಇರುತ್ತೆ. ಬಂದವರಿಗೆ, VIP ಅವರಿಗೆ, ಭಾಗವಹಿಸಿದವರಿಗೆ ಎಲ್ಲರಿಗೂ ಕೂಡ ವ್ಯವಸ್ಥೆ ಮಾಡಿರ್ತಾರೆ. ಎಲ್ಲ ಇದೆಲ್ಲ ಮತ್ತು ಯಾವುದೋ ಗೌರ್ಮೆಂಟ್ ಫಂಡ್ ಯಾವುದೇ ಅಧಿಕಾರಿಗೆ ಹೇಳಿ ಮಾಡ್ಸಂಗಿಲ್ಲ. ಒಬ್ಬರು MLA ಅವರು ಇರ್ತಾರೆ, ಒಬ್ಬ ಅಧಿಕಾರಿಗಳ ಮೀಟಿಂಗ್ ತಗೋತಾರೆ, ಮತ್ತೆ ಅಧಿಕಾರಿಗಳ ಮೀಟಿಂಗ್ ತಗೊಂಡು ನೀ ಅದು ಮಾಡು, ನೀ ಇದು ಮಾಡು ಅಂತ ಹೇಳ್ತಾರೆ. ಅದರ ಸತೀಶ್ ಶುಗರ್ ಅವಾರ್ಡ್ ಮತ್ತು ಸತೀಶ್ ಶುಗರ್ ಫೌಂಡೇಶನ್ ಇದು ಸ್ವಂತ ಸಂಪಾದನೆಯಿಂದ ಬರ್ತಕ್ಕಂಥ ಹಣದಲ್ಲಿ ಖರ್ಚು ಮಾಡಿ ಈ ಮಕ್ಕಳ ಪ್ರತಿಭೆಗಳನ್ನು ಗುರುತಿಸಕ್ಕಂಥ ಕೆಲಸ ಈ ಸತೀಶ್ ಶುಗರ್ ಅವಾರ್ಡ್ ಮಾಡ್ತಾ ಇದೆ. ನಾವೆಲ್ಲರೂ ಇಲ್ಲಿ ಕೂತವರು ಅವರು ಅನುಯಾಯಿಗಳಿದ್ರು ಕೂಡ ಇಂಥ ಕಾರ್ಯಗಳಿಗೆ ನಾವು ಸಹಾಯ ನಾವು ಮಾಡಬೇಕಾಗ್ತದೆ. ನಾವೆಲ್ಲರೂ ಕೂಡ ನಾವು ಫಿಸಿಕಲಿ ಸಹಾಯ ಅಷ್ಟೇ ಮಾಡಬೇಕು. ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಕಾರ್ಯಕ್ರಮ ವ್ಯವಸ್ಥೆ ನಡಿಬೇಕು, ಕಾರ್ಯಕ್ರಮ ಯಶಸ್ವಿಯಾಗಿ ಮುಂದೆ ಹೋಗಬೇಕು, ಚಲೋ ಮಕ್ಕಳ ವೇದಿಕೆಗೆ ಬರಬೇಕು ಅನ್ನೋ ಪ್ರಯತ್ನ ನಮ್ಮ ನಿಮ್ಮೆಲ್ಲರದು ಒಂದು ಒಳ್ಳೆಯ ಭಾವನೆಯಿಂದ ಇರ್ತೇವೆ. ಅದಕ್ಕೆ ಸುದ್ದಿ ಮಾಧ್ಯಮದ ಎಲ್ಲ ಮಿತ್ರರಿಗೆ ನಾನು ಇದಕ್ಕೆ ಹೆಚ್ಚು ಒತ್ತು ಕೊಟ್ಟು ಪ್ರಸಿದ್ಧಿ ಕೊಟ್ಟು ಈ ಕಾರ್ಯಕ್ರಮ ಎದಕ್ಕೆ ಅನ್ನೋದನ್ನ ಉದ್ದೇಶವನ್ನ ನೀಟಾಗಿ ಹೇಳಿ ಸ್ವಲ್ಪ ಹೆಚ್ಚಿನ ಪ್ರಸಿದ್ಧಿ ಕೊಟ್ಟು ಹೆಚ್ಚು ಜನರು ನೋಡ್ತಕ್ಕಂಥದ್ದಾಗಬೇಕು. ಯಾಕಂದ್ರೆ ಆ ಕಾರ್ಯಕ್ರಮವನ್ನು ನೋಡಿದಾಗ ನಮ್ಮ ಮಕ್ಕಳು ಕೂಡ ಇಂದಿಲ್ಲ ನಾಳೆ, ನಾಳಿಲ್ಲ ನಾಡ್ದು ನಮ್ಮ ಮಕ್ಕಳು ಕೂಡ ವೇದಿಕೆಗೆ ಬರಬೇಕು ಅನ್ನೋ ಮನೋಭಾವನೆ ಪಾಲಕರಲ್ಲಿ ಹುಟ್ಟಬೇಕು. ಅದಕ್ಕಾಗಿ ಎಲ್ಲ ಪಾಲಕರು ಕೂಡ ಆ ಕಾರ್ಯಕ್ರಮದಲ್ಲಿ ಸಹಭಾಗಿ ಆಗ್ಬೇಕಂತ, ಅದಕ್ಕೆ ಮಾಧ್ಯಮದವರು ಎಲ್ಲ ಸ್ನೇಹಿತರು ಹೆಚ್ಚು ಒತ್ತು ಕೊಟ್ಟು ಇದಕ್ಕೆ ಪ್ರಸಿದ್ಧಿ ಕೊಡ್ಬೇಕಂತ ಹೇಳಿ ಈ ಕಾರ್ಯಕ್ರಮವನ್ನ 2 ದಿವಸ ತಾವು ಕೂಡ ಮತ್ತೆ ನಿಮಗೆ ಇನ್ವಿಟೇಷನ್ ಅವಶ್ಯಕತೆ ಇಲ್ಲ, ತಾವು ಕೂಡ ಆ 2 ದಿವಸ ಪೂರ್ತಿ ದಿವಸ ನಡೀತಕ್ಕಂಥ ಕಾರ್ಯಕ್ರಮಗಳನ್ನು ಅವಲೋಕಿಸಿ ಅದರಲ್ಲಿ ಕೂಡ.